ಆ ಒಂದು ಸಭೆಯಿಂದ ಮತ್ತೆ ಟಿಕೆಟ್ ಮೇಲಿನ ಉತ್ಸಾಹ ಹೆಚ್ಚಾಯ್ತಾ ಪಠಾಣ್ಗೆ? ಸದ್ದಿಲ್ಲದೆ ಪಕ್ಷದ ಮುಖಂಡರಿಂದ ಸಿಕ್ಕಿದೆಯಾ ಗ್ರೀನ್ ಸಿಗ್ನಲ್? ಪ್ರಿಯ ವೀಕ್ಷಕರ ನಮಸ್ಕಾರ. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಪಡೆದು ಸ್ಪರ್ಧಿಸಿ ಬಿಜೆಪಿಯ ಮಾಜಿ ಮುಖ್ಯಮಂತ್ರಿ basavaraj bommai ವಿರುದ್ಧ ಸೋಲನ್ನು ಒಪ್ಪಿಕೊಂಡು ಸದ್ಯ ಪರಾಜಿತ ಅಭ್ಯರ್ಥಿಯನ್ನು ಬ್ಯಾಡ್ಜ್ ಹೊಂದಿರೋ yasir khan pathan ಸಹಜವಾಗಿಯೇ ಈ ಬಾರಿಯ ಉಪಚುನಾವಣೆಗೂ ಪ್ರಬಲ ಟಿಕೆಟ್ ಆಕಾಂಕ್ಷಿ ಎಂದು ಗೊತ್ತಿರೋ ವಿಚಾರನೆ. ಈ ಟಿಕೆಟ್ ವಿಚಾರವಾಗಲಿ, ಯಾವೊಂದು ಸಭೆ ಸಮಾರಂಭಕ್ಕೆ ಪಕ್ಷದ ಮುಖಂಡರು ಬಂದಾಗಲಾಗಲಿ ಅಲ್ಲಿ ಹೈಲೈಟ್ ಆಗಿ ಕಾಣಿಸುತ್ತಿದ್ದುದೇ ಖಾದ್ರಿ ವರ್ಸಸ್ ಪಠಾಣ್ ಅನ್ನೋ ಮಟ್ಟದ ಪ್ರತಿಷ್ಠೆ ತೋರ್ಪಡಿಸುವಿಕೆ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ಉಪಚುನಾವಣೆ ಅನ್ನೋ ಸದ್ದು ಶುರುವಾದ ಕೆಲವೇ ದಿನಗಳಲ್ಲಿ ಕ್ಷೇತ್ರಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಭೇಟಿ ಕೊಟ್ಟಿದ್ರು. ಶಿಗ್ಗಾಂವ್ ಕ್ಷೇತ್ರಕ್ಕೆ ಭೇಟಿ ಕೊಡುವುದು ಒಂದು ಕಡೆ ಆದರೆ ಅವರನ್ನ ಭೇಟಿ ಮಾಡೋ ಆತುರ ಚಡಪಡಿಕೆ ತೋರ್ಪಡಿಸೋ ಭರದಲ್ಲಿ ಅರ್ಧ ಗಂಟೆ ಮೂಕ ವಿಸ್ಮಿತರಾಗಿ ನಿಲ್ಲುವಂತೆ ಮಾಡಿದ್ದು ಅಂದಿನ ಬೆಳವಣಿಗೆ. ಅವತ್ತು ಖಾದ್ರಿ ಬಣ ವರ್ಸಸ್ ಪಠಾಣ್ ಬಣ ಅನ್ನೋ ಮಟ್ಟಕ್ಕೆ ಏರ್ಪಟ್ಟಿದ್ದ ಬಲ ಪ್ರದರ್ಶನ ಸತೀಶ್ ಜಾರಕಿಹೊಳಿ ಆಗಮಿಸಿದಂತೆ ಘೋಷಣೆ, ಕೂಗಾಟ, ಜೈಕಾರಗಳಿಂದ ಕಾರಿನಿಂದ ಕೆಳಗೆ ಇಳಿಯೋದಕ್ಕೂ ಸಮಯ ಸಿಗದಂತೆ ಆಗಿತ್ತು. ನಿಂತ ಜಾಗದಲ್ಲೇ ಅರ್ಧ ಗಂಟೆಗೂ ಹೆಚ್ಚು ಕಾಲ ಇವರಿಬ್ಬರ ಬಲ ಪ್ರದರ್ಶನ ನೋಡುತ್ತಾ ಸುಮ್ಮನೆ ರಸ್ತೆಯಲ್ಲೇ ನಿಂತು ಬಿಟ್ಟಿದ್ರು ಜಾರಕಿಹೊಳಿ. ನಂತರ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿ ಪಕ್ಷ ಅಂದಮೇಲೆ ಇದೆಲ್ಲ ಸಹಜ ಎಂದು ಸಮರ್ಥಿಸಿಕೊಂಡಿದ್ದು ಇದೆ. ಇದೆಲ್ಲ ಇವಾಗ ಯಾಕೆ ಅಂತ ಕೇಳೋದಾದ್ರೆ ಇದು ಶಿಗ್ಗಾಂವ್ನಲ್ಲಿ ಖಾದ್ರಿ ವರ್ಸಸ್ ಪಠಾಣ್ ಅನ್ನೋ ಅಲೆ ಎಷ್ಟಿದೆ ಎಂದು ಹೇಳೋದಕ್ಕೆ ಮಾತ್ರ. ಈ ರೀತಿಯ ಬೆಳವಣಿಗೆಯಲ್ಲೇ ಹೊರಗಿನವರು ಒಳಗಿನವರು ಅನ್ನೋ ಕೂಗು ಜೋರಾಗಿದ್ದು ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು ಅನ್ನೋ ವಿಷಯವನ್ನ ಪಕ್ಷ ಮುಖಂಡರ ಮುಂದೆ ಇಟ್ಟಿದ್ದು ಅಂದಿನ ಸಭೆಯಲ್ಲಿ ಎದ್ದು ಕಾಣುವಂತಿತ್ತು ಬಿಡಿ. ಅಲ್ಲದೆ ಅವರನ್ನ ಕಂಡ್ರೆ ಇವರು, ಇವರನ್ನ ಕಂಡ್ರೆ ಅವರು ಆಗಾಗ ಅಲ್ಲಲ್ಲಿ ಟಾಂಗ್ ಕೊಡುತ್ತಲೇ ಬಂದಿದ್ದಾರೆ. ಖಾದ್ರಿ ಹೇಳೋದು ಅವರು ಹೊರಗಿನವರು, ಪಕ್ಷ ಅವರನ್ನ ಬಿಟ್ಟು ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು. ಪಠಾಣ್ ಹೇಳೋದು ಇವರು ಬಿಜೆಪಿಗೆ ಕೈ ಜೋಡಿಸೋರು, ನನಗೆ ಟಿಕೆಟ್ ಕೊಡಿ ಅಂತ. ಎಸ್, ಸೈಯದ್ ಅಜಂಪೀರ್ ಖಾದ್ರಿ ಪ್ರಕಾರ ಪಠಾಣ್ ನಮ್ಮ ತಾಲೂಕಿನವರಲ್ಲ, ಅವರು ಹಾನಗಲ್ನವರು. ನಮ್ಮ ಜನಕ್ಕೆ ಸ್ಥಳೀಯರ ಅವಶ್ಯಕತೆ ಇದೆ. ನಾಳೆ ಏನಾದರೂ ಸಹಾಯ ಬೇಕೆಂದರೆ ಭೇಟಿಯಾಗಬೇಕು ಅಂದರೆ ಹೊರಗಿನವರಾದಾಗ ಅವರನ್ನು ಭೇಟಿಯಾಗೋದಕ್ಕೆ ಸಾಧ್ಯವಾಗಲ್ಲ. ಇದು ಜನಸಾಮಾನ್ಯರಿಗೆ ಕಷ್ಟವಾಗುತ್ತೆ. ಸ್ಥಳೀಯರಾದ ನನಗೆ ಟಿಕೆಟ್ ನೀಡಲಿ, ನಾನು ಎಂದಿನಿಂದಲೂ ಜನಸಂಪರ್ಕದಲ್ಲಿದ್ದೇನೆ. ಮೇಲಾಗಿ ಸ್ಥಳೀಯನಾಗಿರೋದ್ರಿಂದ ಜನಸಾಮಾನ್ಯರ ಕಷ್ಟ ಸಮಸ್ಯೆಗಳಿಗೆ ನೆರವಾಗಲು ಸಹಾಯವಾಗುತ್ತೆ ಅನ್ನೋ ವಾದ. ಏನೋ ಪಠಾಣ್ ಪ್ರಕಾರ ಎಷ್ಟು ದಿನ ಎಲ್ಲೂ ಕಾಣಿಸದೆ ಪಕ್ಷದಿಂದ ನಡೆಯುವ ಯಾವುದೇ ಸಭೆ ಸಮಾರಂಭದಲ್ಲಿ ಭಾಗಿಯಾಗದೆ ಈಗ ಇದ್ದಕ್ಕಿದ್ದ ಹಾಗೆ ನನಗೆ ಟಿಕೆಟ್ ಕೊಡು ಎಂದರೆ ಹೇಗೆ? ಅಲ್ಲದೆ ಇವರು ನಮ್ಮ ಪಕ್ಷದಲ್ಲಿದ್ದುಕೊಂಡು ಬಿ ಜೆ ಪಿ ಪಕ್ಷದ ಅಭ್ಯರ್ಥಿ ಜೊತೆಗೆ ಕಾಣಿಸಿಕೊಂಡಿರೋ ಫೋಟೋಗಳು ಮಾಧ್ಯಮದಲ್ಲೇ ಬಿತ್ತರವಾಗಿವೆ.
ಬಿಜೆಪಿ ಬೆಂಬಲಿಸೋ ಇವರಿಗೆ ಯಾಕೆ ಟಿಕೆಟ್ ಕೊಡಬೇಕು ಎಂಬುದು ಪಠಾಣ್ ಪ್ರಶ್ನೆ. ಜೊತೆಗೆ ಪಕ್ಷ ಸಂಘಟನೆ, ಪಕ್ಷದ ಯೋಜನೆಗಳನ್ನು ಜನರಿಗೆ ತಲುಪಿಸುವ ರೀತಿ, ಜೊತೆಗೆ ಯಾವುದೇ ಸಭೆ ಸಮಾರಂಭ ನಡೆದರೂ ಉಪಸ್ಥಿತಿಯಲ್ಲಿದ್ದು ಪಕ್ಷ ಸೂಚಿಸೋ ಎಲ್ಲ ಕೆಲಸಗಳನ್ನು ಮಾಡುತ್ತಾ ಬಂದಿರೋ ನನಗೆ ಟಿಕೆಟ್ ನೀಡಲಿ ಅಂತಾರೆ. ಕಳೆದ ಬಾರಿ ನನಗೆ ಪಕ್ಷ ಟಿಕೆಟ್ ಕೊಟ್ಟಾಗ ಸಮಯ ತುಂಬ ಕಡಿಮೆ ಸಮಯದಲ್ಲಿ ಕೊಟ್ಟಿತ್ತು. ಆ ಕಾರಣಕ್ಕೆ ಕ್ಷೇತ್ರದಲ್ಲಿ ಸುತ್ತಾಟ, ಪ್ರಚಾರ ಮತ್ತಿನ್ನಿತರ ಕೆಲಸಗಳಿಗೆ ಕಷ್ಟವಾಗಿ ನಾನು ಸೋಲಬೇಕಾಯಿತು. ಹಾಗಾಗಿ ಈ ಬಾರಿ ಪಕ್ಷ ನನ್ನನ್ನು ಗುರುತಿಸಿ ಮತ್ತೊಮ್ಮೆ ನನಗೆ ಟಿಕೆಟ್ ಕೊಡಬೇಕು ಎನ್ನುವ ಅಭಿಪ್ರಾಯವನ್ನು ಮುಂದಿಟ್ಟಿದ್ದಾರೆ. ಪಠಾಣ್ಗೆ ಟಿಕೆಟ್ ಸಿಕ್ಕಷ್ಟೇ ಖುಷಿ ಕೊಟ್ಟಿದ್ದ ಆ ನಾಯಕರ ಮಾತು. ರೋಗಿ ಬಯಸಿದ್ದು ಡಾಕ್ಟರ್ ಹೇಳಿದ್ದು ಒಂದೇ ಆಯಿತು ಪಠಾಣ್ ವಿಚಾರದಲ್ಲೇ. ಯಾವಾಗ ಉಪಚುನಾವಣೆಯ ಕಾವು ಕ್ಷೇತ್ರದಲ್ಲಿ ಜೋರಾಯಿತೋ, ಪಕ್ಷದ ಪ್ರಮುಖ ನಾಯಕರುಗಳು ಆಗಮಿಸಲು ಶುರು ಮಾಡಿದ್ರು, ಇತ್ತ ಟಾಂಗ್ ಕೊಡೋದು, ಅವರ ಮೇಲೆ ಇವರು, ಇವರ ಮೇಲೆ ಅವರು ಹೇಳಿಕೆ ಕೊಡೋದು ಹೆಚ್ಚಾಗುತ್ತಲೇ ಹೋಯಿತು. ಇದರ ಬೆನ್ನಲ್ಲೇ ಕಳೆದ ವಾರ ನಡೆದ ಬೂತ್ ಸದಸ್ಯರ ಸಮಿತಿ ಸಭೆಯಲ್ಲಿ ಯಾರಿಗೆ ಹೇಳಿದ್ರೋ ಏನೋ, ಅಲ್ಲಿದ್ದ ನಾಯಕರುಗಳು ತಮ್ಮ ಭಾಷಣದಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ನಡೆಸುವವರು, ಪಕ್ಷ ಬಿಟ್ಟು ಹೋಗೋರು, ಪಕ್ಷಕ್ಕೆ ದ್ರೋಹ ಮಾಡುವಂಥವರು, ಒಳ ಒಪ್ಪಂದ ಮಾಡುವಂಥವರು ನಮ್ಮ ಪಕ್ಷ ಬಿಟ್ಟು ಹೋಗುವುದಿದ್ರೆ ಹೋಗಿಬಿಡಿ, ಆದರೆ ಹೋದ ಮೇಲೆ ಮತ್ತೆ ವಾಪಸ್ ಅವರಿಗೆ ಪಕ್ಷದಲ್ಲಿ ಅವಕಾಶ ಇಲ್ಲ ಎಂದು ನೇರವಾಗಿ ವೇದಿಕೆ ಮೇಲೆ ಸತೀಶ್ ಜಾರಕಿಹೊಳಿ, ವಿನಯ್ ಕುಲಕರ್ಣಿ ಸೇರಿದಂತೆ ಹಲವರು ನೆರೆದ ಸಭೆಯಲ್ಲಿ ಬಹಿರಂಗವಾಗಿ ಹೇಳಿದರು. ಅದೇ ವೇದಿಕೆ ಮೇಲೆ ಇದ್ದ ಖಾದ್ರಿ ಮತ್ತು ಪಠಾಣ್ ಪೈಕಿ ಪಠಾಣ್ ಕೊಟ್ಟ ಹೇಳಿಕೆಗೂ ಅಲ್ಲಿ ಪಕ್ಷದ ಮುಖಂಡರು ನೇರವಾಗಿ ತಮ್ಮ ಅಭಿಪ್ರಾಯಗಳನ್ನು ಬಹಿರಂಗಗೊಳಿಸಿದ್ದರಿಂದ ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟ್ರು ಹೇಳಿದ್ದು ಹಾಲು ಅನ್ನ ಅನ್ನೋ ರೀತಿ ಅಂದಿನ ಕ್ಷಣ ಮಾತ್ರ ಹೆಚ್ಚು ಸಂತೋಷವಾಗಿದ್ದು ಯಾಸಿರ್ ಖಾನ್ ಪಠಾಣ್ಗೆ ಅಂದರೆ ತಪ್ಪಾಗಲ್ಲ. ಸಾಮಾನ್ಯವಾಗಿ ಇದು ಮನಸಾರೆ ಖುಷಿಯನ್ನು ಕೊಟ್ಟಿದೆ ಅಂದ್ಕೊಳ್ಳೋಣ. ಈ ಸಭೆ ಬಳಿಕ ಎಲ್ಲೋ ಒಂದು ಕಡೆ ತಮ್ಮ ಒಳಗೊಳಗೆ ಆತ್ಮವಿಶ್ವಾಸ ಹೆಚ್ಚಾಗಿದ್ದಂತೂ ಸುಳ್ಳಲ್ಲ ಬಿಡಿ. ಇಷ್ಟೆಲ್ಲ ಹೇಳಿದ ಬಳಿಕ ಹೈಕಮಾಂಡ್ ಇವರಿಬ್ಬರಲ್ಲೇ ಟಿಕೆಟ್ ಫೈನಲ್ ಮಾಡೋ ಹಂತದಲ್ಲಿದೆಯಾ ಅಂತ ಅಂದ್ಕೊಳ್ಬೇಡಿ. ಹದಿನೆಂಟು ಜನ ಟಿಕೆಟ್ ಆಕಾಂಕ್ಷಿಗಳ ಪೈಕಿ ಇವರಿಬ್ಬರು ಇದ್ದಾರೆ ಅಷ್ಟೇ. ಅಷ್ಟು ಜನ ಆಕಾಂಕ್ಷಿಗಳ ಪೈಕಿ ಹೈಕಮಾಂಡ್ ಯಾರಿಗೆ ಟಿಕೆಟ್ ಕೊಡುತ್ತೋ ಗೊತ್ತಿಲ್ಲ. ಆದರೆ ಅಂದಿನ ದಿನದ ಬೆಳವಣಿಗೆ ಪಠಾಣ್ಗೆ ಟಿಕೆಟ್ ಸಿಕ್ಕಷ್ಟೇ ಖುಷಿ ಕೊಟ್ಟಿರೋದ್ರಲ್ಲಿ ಸುಳ್ಳಿಲ್ಲ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಎಂದು ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯವನ್ನು ಹೊತ್ತು ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ. Kiran Ballari Math, Shri Karnataka, Haveri.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.